ನಿಂಬೆನಾಡು ನ್ಯೂಸ್ಗೆ ಆತ್ಮೀಯ ಸ್ವಾಗತ. ನಾನು ರಾಜಶ್ರೀ. ನಿಂಬೆನಾಡಾದ ಲಚ್ಯಾಣ ಗ್ರಾಮದಲ್ಲಿ ಕಬ್ಬಿನ ಬೆಳೆ ಕ್ಷೇತ್ರೋತ್ಸವ ಮತ್ತು ವಿಚಾರ ಸಂಕಿರ್ಣ ಕಾರ್ಯಕ್ರಮ ವೀಕ್ಷಿಸಿ ನಿಂಬೆನಾಡು ನ್ಯೂಸ್ ಮುಖಾಂತರ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ಶ್ರೀಮಂತ ಜೆ ಇಂಡಿ ಅವರ ತೋಟದಲ್ಲಿ ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಮರಗೂರ್, ಶ್ರೀ ಶಾಂತೇಶ್ವರ ವಿವಿಧೋದ್ದೇಶಗಳ ಸಹಕಾರಿ ಸಂಘ ನಿಯಮಿತ ಹೊರ್ತಿ, ಕೃಷಿ ಇಲಾಖೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರ ಇಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಕಬ್ಬಿನ ಬೆಳೆ ಕ್ಷೇತ್ರೋತ್ಸವ ಹಾಗೂ ವಿಚಾರ ಸಂಕಿರಣದಲ್ಲಿ ನಿಂಬೆನಾಡಿನ ಇಂಡಿ ಶಾಸಕರಾದ ಯಶವಂತ ರಾಯಗೌಡ ವಿ ಪಾಟೀಲರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಭಾರತದಲ್ಲಿ ಶೇಕಡ ಎಪ್ಪತ್ತರಷ್ಟು ಜನರು ಕೃಷಿಯನ್ನೇ ಅವಲಂಬಿಸಿ ಬದುಕುತ್ತಿದ್ದಾರೆ. ಇದೇ ಕಾರಣಕ್ಕೆ ಜೈ ಜವಾನ್ ಜೈ ಕಿಸಾನ್ ಎಂದು ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹೇಳಿದ್ದರು. ಕೃಷಿಯ ಜೀವಾಳ ಎನಿಸಿರುವ ನಮ್ಮ ಭೂಮಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನಾವು ನೋಡಿಕೊಳ್ಳಬೇಕು. ಭೂತಾಯಿ ಫಲವತ್ತತೆಯನ್ನು ಮುಂದಿನ ಪೀಳಿಗೆಗೂ ತಲುಪಿಸುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಹೀಗಾಗಿ ಪ್ರತಿಯೊಬ್ಬ ರೈತರು ಕೃಷಿಯಲ್ಲಿ ವಿಜ್ಞಾನ ಬಳಕೆ ಮಾಡಬೇಕೆಂದು ಅವರು ಕಿವಿ ಮಾತು ಹೇಳಿದ್ರು. ಇದೇ ಸಂದರ್ಭದಲ್ಲಿ ಇಂಡಿ ತಾಲೂಕಿನಾದ್ಯಂತ ನೀರಾವರಿ ಯೋಜನೆಗಳ ಸಮರ್ಪಕ ಅನುಷ್ಠಾನದ ಬಗ್ಗೆಯೂ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ನಮ್ಮ ಸರ್ಕಾರದ ಅವಧಿಯಲ್ಲಿ ಇಂಡಿ ತಾಲೂಕು ನೀರಾವರಿಯಿಂದ ಸಮೃದ್ಧವಾಗಿದ್ದು, ನಮ್ಮ ರೈತರು ಇದರ ಹೆಚ್ಚಿನ ಸದ್ಬಳಕೆ ಪಡೆದು ಸಮೃದ್ಧ ಬೆಳೆ ಬೆಳೆಯುವಂತಾಗಲಿ ಎಂದು ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಗಣ್ಯರು, ಕೃಷಿ ಇಲಾಖೆಯ ಅಧಿಕಾರಿಗಳು, ಕೃಷಿ ವಿಜ್ಞಾನ ಕೇಂದ್ರದ ಅಧಿಕಾರಿಗಳು, ಶ್ರೀ ಶಾಂತೇಶ್ವರ ಸಹಕಾರಿ ಸಂಘದ ಪದಾಧಿಕಾರಿಗಳು, ರೈತರು, ರೈತ ಮುಖಂಡರು ಸೇರಿದಂತೆ ಸಾರ್ವಜನಿಕರು ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Ramachandra Kamble, M D, Nimbenadu news channel, Vijayapura.
ಕೃಷಿ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಹಾಗೆ ಅನೇಕ ರೈತರ ಹಿತೈಷಿಗಳ ಸಹಕಾರದಿಂದ ಈ ಕಾರ್ಯಕ್ರಮ ಇವತ್ತು ಆಯೋಜನೆಗೊಂಡಿದೆ. ಇಂತಹ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ನಾಗಠಾಣ ಕ್ಷೇತ್ರದ ಶಾಸಕರು ಆತ್ಮೀಯರಾದ ವಿಠಲ್ ಕಡಗದೊಂಡವರೇ, ನಿಜಲಿಂಗಪ್ಪ ಕಬ್ಬು ಅಭಿವೃದ್ಧಿ ಸಂಶೋಧನಾ ಕೇಂದ್ರದ ವತಿಯಿಂದ ಆಗಮಿಸಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ರಾಜಗೋಪಾಲ್ ಅವರೇ, ನಿಂಬೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭೀಮಣ್ಣ ಕೌಲ್ಗಿ ಅವರೇ, ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ರೋಡಗೌಡ ಪಾಟೀಲ್ರೇ, ಈ ಅವಿ ಇಂಡಿ ಮತ್ತು ಸಿಂಧಿ ಭಾಗದ ನಮ್ಮೆಲ್ಲರ ಅತ್ಯಂತ ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ, ಸಹಕಾರಿ ರಂಗದಲ್ಲೇ ತಮ್ಮ ಇಡೀ ಜೀವನವನ್ನ ಸವಿಸಿರ್ತಕ್ಕಂಥ ಸಿಂದಗಿಯ ಶಿವಪೂಡ ಬಿರಾದರ್ ಅವರೇ, ಸಮಯದ ಇನ್ನೊಬ್ಬರು ಕರಿಟಪಿ ಕಾಣಿಸ್ತದೆ ನಿಮಗೆಲ್ಲ, ಬಸವನ ಬಾಗೇವಾಡಿಯ ಬಸವನಾಡಿನ ಒಬ್ಬ ಹಿರಿಯ ಜೀವಿ, ಬಹುತೇಕ ಸಹಕಾರಿ ರಂಗದಲ್ಲಿ ಕರ್ನಾಟಕದಲ್ಲಿ ಅಜೀವ ಸದಸ್ಯರಂದ್ರೂ ತಪ್ಪಾಗಲಿಕ್ಕಿಲ್ಲ ಅಂತ ಒಬ್ಬ ಹಿರಿಯ ಸಹಕಾರಿ ಶಿವನಗೌಡ್ರೆ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಆತ್ಮೀಯ ರೈತ ಬಂಧುಗಳೇ, ಕಬ್ಬು ಬೆಳೆಗಾರರೇ, ಮಾಧ್ಯಮದ ಪ್ರಾಸ್ತಾವಿಕವಾಗಿ ಅನೇಕ ವಿಚಾರಗಳನ್ನ ಈ ಕಾರ್ಯಕ್ರಮದ ಆಯೋಜನೆ ಬಗ್ಗೆ, ಇದರ ಮೂಲ ಉದ್ದೇಶವನ್ನ ಬಹಳ ಸವಿಸ್ತರವಾಗಿ ಮಾತನಾಡಿದ್ದಾರೆ. ಅವರ ನಂತರ ಸಂಜಯ್ ಪಾಟೀಲ್ರು ಒಬ್ಬ ವಿಜ್ಞಾನಿಯಾಗಿ ಕರ್ನಾಟಕದಲ್ಲಿ ಹೆಚ್ಚು ಅತಿ ಹೆಚ್ಚು ಕಬ್ಬನ್ನು ಬೆಳೀತಕ್ಕಂಥ ಪ್ರದೇಶದಿಂದ ಬಂದಿದ್ದಾರೆ ಅವರು. ಬೆಳಗಾಂ ಜಿಲ್ಲೆ ಮುಖಾಂತರ ಕಬ್ಬಿನ ತಳಿಯ ಬಗ್ಗೆ, ಕಬ್ಬಿನ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಅವರೊಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ನೀವು ಇದು ಒಂದು ವೇದಿಕೆ ಕಾರ್ಯಕ್ರಮ, ನಾನು ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೋತೀನೋ, ಈ ಕಾರ್ಯಕ್ರಮದ ನಂತರ ಇಂಥ ಅನೇಕ ವಿಜ್ಞಾನಿಗಳ, ಅಧಿಕಾರಿಗಳ, ಅನುಭವಿಗಳ ಜೊತೆಗೆ ಇಂಟ್ರಾಕ್ಷನ್ ಅನ್ನು ಮಾಡ್ತಕ್ಕಂಥ ಪ್ರಯತ್ನ ತಾವು ಮಾಡಿ. ಇದು ಬಹಳ ಮುಖ್ಯವಾದದ್ದು. ಇದು ನಾವು ಬೆಳೆ ಎಷ್ಟು ಮಾಡಿದೀವಿ ಅನ್ನೋದಕ್ಕಿಂತ ಬೆಳೆ ಯಾವ ರೀತಿ ಮಾಡಿದೀವಿ ಅನ್ನೋದು ಬಹಳ ಮುಖ್ಯ ಪಾತ್ರ ವಹಿಸ್ತದೆ. ಅಂತ ಕಾರ್ಯ ಈ ಕ್ಷೇತ್ರೋತ್ಸವ ಬಹಳ ಮಹತ್ವದ ಮತ್ತು ಇದರ ಸದುಪಯೋಗವನ್ನ ತಾವೆಲ್ಲ ತೊಡ್ಕೋ ಪಡ್ಕೋಬೇಕಾಗ್ತದೆ. ಐದು ಆರು ಗಂಟೆವರೆಗೆ ಇಲ್ಲಿ ಯಾರ್ಯಾರು ಬಂದಿದ್ರಿ, ಅತಿ ಜನರು ಕೆಲಸ ಇರ್ಲಿಲ್ಲ ಅಂದ್ರೆ, ನನಗೂ ಇರ್ಲಿಲ್ಲ ಅಂದ್ರೆ ನಾ ಇರ್ತಿದ್ದೆ ಅವತ್ತು. ಆದ್ರೆ ನನಗೆ ಅತ್ಯಂತ ಅನಿವಾರ್ಯವಾಗಿ ನನ್ನ ಒಡನಾಡಿ, ನನ್ನ ಮಾರ್ಗದರ್ಶಕರಿರ್ತಂತ ಬಬಲೇಶ್ವರದ ವಿ ವಿ ಎನ್ ಬಿರಾದರ್ ಅವರ ಸೋದರರು ಕಾಲರಾಗಿದ್ದಾರೆ. ನನಗೆ ಅನಿವಾರ್ಯವಾಗಿ ಆ ಸಂಸ್ಕಾರದಲ್ಲಿ ಭಾಗವಹಿಸಬೇಕಾಗಿದೆ, ಅದಕ್ಕೆ ನಾನು ನಿರ್ಗಮಿಸ್ತಾ ಇದ್ದೀನಿ. ಅಂಥವು ಯಾವರೇ ಅತ್ಯವಶ್ಯವಾಗಿದ್ರೆ ನೀವು ಹೋಗ್ಬೋದು, ಅದರ ಅವಶ್ಯಕತೆ ಇರ್ಲಿಲ್ಲ ಅಂದ್ರೆ ದಯವಿಟ್ಟು ಈ ಸಮಯವನ್ನ ಬಹಳ ಸದುಪಯೋಗ ಪಡಿಸ್ತಕ್ಕಂಥ ಪ್ರಯತ್ನ ತಾವು ಮಾಡ್ಬೇಕು. ನಾವು ಬೇರೆ ಅನೇಕ ವಿಚಾರಗಳನ್ನು ಮಾತನಾಡ್ತಿರ್ತೀವಿ, ಆದ್ರೆ ಕಬ್ಬಿನ ಬಗ್ಗೆನೇ ಸೂಕ್ಷ್ಮವಾಗಿ ತಿಳ್ಕೊಂಡಿರ್ತಕ್ಕಂಥ ಅಪಾರ ಜ್ಞಾನ ಹೊಂದಿದವರು ಇಲ್ಲಿ ಬಹಳ ಜನ ಬಂದಿದ್ದಾರೆ. ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಬಂದಿದ್ದವರು ಇದ್ದಾರೆ, ಬಹಳ ಜನ ಅನುಭವಿಗಳು ಬಂದಿದ್ದಾರೆ. ಅವರ ಮಾತುಗಳನ್ನ ಕೇಳಿ ಸಾಧ್ಯ ಇದ್ದಷ್ಟು ನಾವೆಲ್ಲವನ್ನ ಶ್ರೀಮಂತನ ಮಾಡದಷ್ಟೇ ಮಾಡೋದಾಗ್ತದಲ್ಲೋ ಗೊತ್ತಿಲ್ಲ, ಆದ್ರೆ ನಮಗ್ ಸಾಧ್ಯ ಇದ್ದಷ್ಟು, ನಮಗ ಅನುಕೂಲ ಇದ್ದಷ್ಟು ಎಷ್ಟು ಮಾಡ್ಲಿಕ್ಕೆ ಸಾಧ್ಯದ ಅದನ್ನ ಪ್ರಾಮಾಣಿಕವಾಗಿ ನೀವು ಮಾಡೋದೇ ಆದ್ರೆ ನಮ್ಮ ಭಾಗ ಸ್ವಲ್ಪ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಕಬ್ಬು ನಮ್ಮ ಬದುಕಿಗೆ ಆಧಾರ ಆಗ್ತದೆ. ಈ ದೇಶದಲ್ಲಿ ಅನೇಕ ಶ್ರೀಮಂತ ಬೆಳೆಗಳನ್ನು ನೋಡ್ತಿರ್ತೀವಿ ನಾವು. ಒಂದೊಂದು ಪ್ರದೇಶದಾಗ ಅಲ್ಲಿಯ ವಾತಾವರಣಕ್ಕೆ ಅನುಕೂಲವಾಗಿ ಬೆಳೆಗಳನ್ನು ನೋಡ್ತಿರ್ತೀವಿ ನಾವು. ಆದ್ರೆ ಕಬ್ಬು ಏನದ ಅತಿ ಹೆಚ್ಚು ಬೆಳೀತಕ್ಕಂಥವ್ರು ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಮೂರನೇದವ್ರು ನಾಲ್ಕು, ಗುಜರಾತ್, ತಮಿಳುನಾಡು, ಈಗ ಒಂದು ಆರೇಳು ರಾಜ್ಯಗಳಲ್ಲಿ ಬೆಳೀತಾ ಇರ್ತೀವಿ. ಆದ್ರೆ ಕಬ್ಬಿನ ಪ್ರದೇಶದ ಮೇಲೂ ಸಹಿತ ಇಳುವರಿ ಬರ್ತದೆ ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ನಾನು ಬಹಳ ಸಲ ಹೇಳ್ತಿದ್ದೆ, ಇಡೀ ದೇಶದೊಳಗೆ ಅತಿ ಹೆಚ್ಚು ಕಬ್ಬನ್ನ ಬೆಳತಕ್ಕಂಥ, ಉತ್ಕೃಷ್ಟವಾದಂತ ಬೆಳೆಯನ್ನ ಬೆಳತಕ್ಕಂಥವ್ರು ಯಾರು ಅಂದ್ರೆ ಸಹ್ಯಾದ್ರಿ ಘಟ್ಟ, ಕೊಂಕಣ ಭಾಗ, ಕೊಲ್ಹಾಪುರ್. ಆ ಪ್ರದೇಶದೊಳಗೆ ಸಾಂಗ್ಲಿ ಮತ್ತು ಕೊಲ್ಹಾಪುರದ ಪ್ರದೇಶದೊಳಗೆ ನಿಸರ್ಗದ ಸಹಾಯ ಹೋದ ರೈತರು ಸಹಿತ ಅಷ್ಟೇ ಕಳಕಳಿಯಿಂದ, ಶ್ರದ್ಧೆಯಿಂದ ಇವತ್ತು ಕಬ್ಬನ್ನ ಬೆಳೀತಾ ಇದ್ದಾರೆ. ಅತಿ ಕಡಿಮೆ ಕಡಿಮೆ ಇಳುವರಿ ಇರ್ತಕ್ಕಂಥ ಪ್ರದೇಶ ಯಾವ್ದು ಅಂತ ಕೇಳಿದ್ರೆ ಅಂದ್ರೆ ಭಾರತ ದೇಶದೊಳಗೆ ಸಕ್ಕರೆ ನಾಡಂತ ಏನ್ ಕರಿತೀವಿ ನಾವತ್ತು ಮಂಡ್ಯ, ನಮ್ಮ ರಾಜ್ಯದಲ್ಲೇ ದಕ್ಷಿಣ ಕರ್ನಾಟಕದಲ್ಲಿ. ಆದ್ರೆ ಅಲ್ಲಿ ಇಳುವರಿ ಎಂಟರ ಮೇಲೆ ದಾಟೋದಿಲ್ಲ. ಕಾರಣಗಳನ್ನ ಅನೇಕ ವಿಜ್ಞಾನಿಗಳಿಗೆ ನೀವೆಲ್ಲ ಇಂಟ್ರಾಕ್ಷನ್ ಮೂಲಕ ಪ್ರಶ್ನೆಯನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ. ಉತ್ತರ ಪ್ರದೇಶ್ ಗಂಗಾ ನದಿ ಮುಖಾಂತರ ಅಲ್ಲೇನು ನೀರಾವರಿ ಆಗ್ತದೆ, ಆ ಪ್ರದೇಶದ ಜನ ಏನೋ ಅತಿ ಹೆಚ್ಚು ಕಬ್ಬನ್ನ ಬೆಳೀತಾರೆ, ಅಲ್ಲಿಯೂ ಸಹಿತ ರಿಕವರಿ ವೇರಿಯೇಷನ್ಸ್ ಅನ್ನ ನೋಡ್ತಾ ಇರ್ತೀವಿ ನಾವು. ಎಂಟೂವರೆಯಿಂದ ಹತ್ತುವರೆ ತನಕ ಮಾತ್ರ ರಿಕವರಿ ಬರ್ತದೆ ಇಡೀ ಉತ್ತರ ಪ್ರದೇಶ ರಾಜ್ಯದಾಗ. ಆದ್ರೆ ಮಹಾರಾಷ್ಟ್ರದಾಗ ಮಾತ್ರ, ಅಡೀ ಅದು ಇಡೀ ಮಹಾರಾಷ್ಟ್ರ ಅಲ್ಲ, ಇವತ್ತೇನ್ ನಮ್ಮ ಪಕ್ಕಕ್ಕೆ ಶೋಲಾಪುರ್, ಇಲ್ಲಿ ರಿಕವರಿ ನಮ್ಮ ಆನ್ ಅಂಡ್ ಎವರೇಜ್ ಒಂಬತ್ತುವರೆಯಿಂದ ಹತ್ತುವರೆ, ಬೆಳಗಾಂದೊಳಗ ಹನ್ನೆರಡು, ಕೋಲ್ಹಾಪುರದಾಗ ಹದಿಮೂರು, ಬಾಗಲಕೋಟ್ ಬಿಜಾಪುರ ಪಾರ್ಟ್ ಏನ್ ಕೃಷ್ಣಾ ನದಿ ಹರಿದು ಬರ್ತದೆ ಅಲ್ಲಿ ಆನ್ ಅಂಡ್ ಎವರೇಜ್ ಹನ್ನೊಂದು ಒಳಗಿರ್ತದೆ. ಇದು ನಿಸರ್ಗದ ಕಾರಣದ ಮೈ ಮತ್ತು ರೈತರ ಪರಿಶ್ರಮನೂ ಸಹಿತ ಕಾರಣದ. ಸೊ ಅದಕ್ಕಾಗಿ ನಾನು ಕಳಕಳಿ ಪ್ರಾರ್ಥನೆ, ಇಳುವರಿನೂ ಹೆಚ್ಚಿಗಿರ್ಬೇಕು, ರಿಕವರಿನೂ ಅನುಕೂಲ ಆಗ್ಬೇಕು.
ಖರ್ಚು
ಅದಕ್ಕಾಗಿ ತಾವು ದಯವಿಟ್ಟು ಉತ್ಕೃಷ್ಟ ಬೆಳೆವಾದಂತ ನಾವೆಲ್ಲ ನೋಡ್ತಿರ್ತೀವಿ ನಮ್ಮ ರಾಜ್ಯದೊಳಗೆ ಇವತ್ತೇನು ಶ್ರೀಮಂತ ಬೆಳೆ ಆರ್ಥಿಕವಾಗಿ ಹೆಚ್ಚಿಗೆ ಸಹಾಯ ಮಾಡ್ತಕ್ಕಂಥದ್ದು ಕಾಫಿ, ಅದರ ನಂತರ ತೆಂಗು, ಇತ್ತೀಚೆಗೆ ನಮ್ಮಲ್ಲಿ ಕಮರ್ಷಿಯಲ್ ಕ್ರಾಪ್ ತೊಗರಿ. ಇವತ್ತು ಯಾವ ರೀತಿ ನಾವು ಬೆಳೀತಾ ಇದೀವಿ ಅನ್ನೋದನ್ನ ಗಮನಿಸಬೇಕಾಗ್ತದೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ದ್ರಾಕ್ಷಿ ಸಲೈನ್ ಮೇಲೆ ಬೆಳೆ ಬೆಳೆಸ್ದಂಗ ನಾವು ಒಬ್ಬ ಟಿಬಿ, ಈಗ ಟಿಬಿ ನಿರ್ಮೂಲನೆ ಆಗ್ಯದ, ಆ ರೋಗಿಗೆ ಯಾವ ರೀತಿ ಕಾಣ್ತಿದ್ದೀವಿ ಆ ರೀತಿ ದ್ರಾಕ್ಷಿ ಕಂಡಾಕ್ರೆ ಮಾತ್ರ ದ್ರಾಕ್ಷಿ ಉತ್ಕೃಷ್ಟವಾಗಿ ಬೆಳೆದದ್ದನ್ನು ನೋಡಿದೀವಿ. ಆದ್ರೆ ಈ ಪ್ರಮಾಣದ ಇವತ್ತೇನಿಲ್ಲಿ ಟನೇಜ್ ಕೃಷಿ ವಿಜ್ಞಾನ ಕೇಂದ್ರದ ನಾರಾಯಣ ಮೂರ್ತಿ ಅವರು ಏನ್ ಹೇಳಿದ್ರು, ಒಂದು ನೂರ ಎಪ್ಪತ್ತೆರಡು ಟನ್. ಇದಕ್ಕೆ ನೀವು ಸರಾಸರಿ ಲೆಕ್ಕ ತೆಗೆದ್ರಿ ಅಂದ್ರೆ ಎಷ್ಟು ರೊಕ್ಕ ಆಗ್ತದ ದ್ರಾಕ್ಷಿ? ಎಷ್ಟಾಗ್ತದೆ ಬಿಡ್ರೆ?
ಒಂದು ಐವತ್ತೆರಡು ಒಂದು ಒಂದು ಲಕ್ಷ ಐದು ಲಕ್ಷ ಹನ್ನೆರಡು ಸಾವಿರ
ಐದು ಲಕ್ಷ.
ಹನ್ನೆರಡು ಸಾವಿರ.
ಯಾವ ಬೆಳೆಗೆ ಐದು ಲಕ್ಷ ಸಿಗ್ಲಿಕ್ಕೆ ಸಾಧ್ಯ ಅದ ನೀವು?
ದ್ರಾಕ್ಷಿನೇ ನಾವು ಎಷ್ಟು ಲಾಗೋಡಿ ಮಾಡ್ತೀವಿ, ಅದ್ರ ಲಾಗೋಡಿ ಎಕ್ಸ್ಪೆಂಡಿಚರ್ ಏನ್ ಕಲ್ಟಿವೇಶನ್ ಎಕ್ಸ್ಪೆಂಡಿಚರ್ ಅದ, ಅದನ್ನ ತೆಗೆದ ಬಳಕೆ ಎಷ್ಟು ಉಳಿತದ, ಎಷ್ಟು ಬಂದ ಸರ್ ಒಂದನ್ನ ಖರ್ಚು ಅದಕ್ಕೆ?
ಒಂದು ಎಕರೆಗೆ ಎವರೇಜ್ ನಲ್ವತ್ತೈದು ಸಾವಿರ ಹೊತ್ತಿ ಒಂದು ಪೈಸಾ ಲೆಕ್ಕ ಐತಿ.
ಐವತ್ತು
ಇಲ್ಲ, ಅದು ಕರೆಕ್ಟ್ ಹೇಳ್ತೀನಿ, ಲೆಕ್ಕ ಕರೆಕ್ಟ್ ಹೇಳ್ತೀನಿ. ಯಾಕಂದ್ರೆ ಬ್ಯಾಂಕಿಂದ ಬಂದಿದ್ದೀನಿ ಮತ್ತೆ ಲೆಕ್ಕ ಅಂತ ನಿನ್ ಬಲ್ಲಿ ಇರ್ಲೇಬೇಕು.
ಇಡೀ ನಲ್ವತ್ತೈದು ಎಕರೆ ನಲ್ವತ್ತೈದು.
ನಾವೇನ ಲೆಕ್ಕ ಇರ್ಲಾರ ಮಂದಿ, ನಿನ್ನ ಬಲ್ಲಿ ಲೆಕ್ಕ ಬರೋಬರ್ತದೆ. ಮತ್ತು ಅದು ಲೆಕ್ಕ ಇದ್ದವರು ಕ್ಯಾಲ್ಕುಲೇಟರ್ ಅಂತ ಹೆಸರು ಕರಿತೀವಿ ನಾವು. ನಾನು ನಮ್ಮ ಮಂದಿ ಕರಿತಿದ್ದೆ ಕ್ಯಾಲ್ಕುಲೇಟರ್ ಅಂತ ಹೇಳಿ, ಅವ್ರಿಗಿಂತ ಹೆಚ್ಚಿಗಿದ್ದೀನಿ.
ಮನುಷ್ಯರ್ಕಿಂತ ಹೇಳ್ರಲ್ಲ ಅದು ಹೇಳ.
ಹಾ, ಅದನ್ನ ಹೇಳಕ್ ಹೋಗ್ಲಿಲ್ಲ. ನೀವೆಲ್ಲ ಕ್ಯಾಲ್ಕುಲೇಟರ್, ಯಾರು ಕ್ಯಾಲ್ಕುಲೇಟರ್ ಇರ್ತಾರ ಅವ್ರು ಮಾತ್ರ ಜೀವನದೊಳಗೆ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಅವ್ರು ಯಾವುದೇ ಕಾರ್ಯ ಮಾಡಿದ್ರೆ ಅಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಯಾಕೆ ಕ್ಯಾಲ್ಕುಲೇಟರ್ ಅಂತ ಹೆಸರಿಟ್ಟಿನಿ ಇವ್ರಿಗೆ ಅಂದ್ರೆ, ಏನ್ ಮಾಡ್ಯಾರ ಅಲ್ಲಿ ಸಾಧನೆ ಮಾಡಿದಾರ ಅವ್ರು. ನಾನದನ್ನ ಮನಸ್ಫೂರ್ತಿ ಅದನ್ನ ಹೊಗಳಕ್ಕಲ್ಲ, ಮಾಡಿದವ್ರನ್ನ ಅದನ್ನ ಹೇಳಬೇಕಾದದ್ದು ಮನುಷ್ಯ ಧರ್ಮ. ಒಬ್ಬ ಸಹಕಾರ ರಂಗದಲ್ಲಿ ಅವ್ರು ಹೇಳಿದ್ರಲ್ಲ, ನಾನು ಕಲ್ತಿಲ್ಲ, ನನಗೆ ಲೆಕ್ಕ ಗೊತ್ತಿಲ್ಲ, ಕಲ್ತಿಲ್ಲ ಅಂದ್ರೆ ಈ ಪ್ರಮಾಣದಾಗ ಇದ್ದೀವಿ, ಮತ್ತೆ ಕಲ್ತ್ರೆ ಎಲ್ಲಿಗೆ ಹೋಗ್ತಿದ್ದೀನಿ? ಆ ಮೊಗಲಿಗೆ ಮುಟ್ಟಿ ಬಿಡ್ತಿದ್ದೀರ ಉಂಟನ. ಬಹುತೇಕ ನಾವ್ ಯಾರು ಇರೇ ಕೊಡ್ತಿರ್ಲಿಲ್ಲ ಇಲ್ಲಿ. ಆದ್ರೆ ನಿಮ್ಮಂತವರು ನಮ್ಗಿಂತ ಮುಖ್ಯ ಪಾತ್ರ ವಹಿಸ್ತಾರೆ. ಎಲ್ಲಿ ನಿಮ್ಮ ಪ್ರಾಮಾಣಿಕತೆಯಿಂದ ಇನ್ವಾಲ್ವ್ಮೆಂಟ್ ಅಂಡ್ ಡೆಡಿಕೇಶನ್ ಎಲ್ಲಿ ಇರ್ತದ ಅಲ್ಲಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ತೋರಿಸ್ಕೊಟ್ಟಿರಿ. ಇವತ್ತ ಕೋಆಪರೇಟಿವ್ ಜಿಲ್ಲಾದಾಗ ಎಲ್ಲ ಕಡೆ ಜಿಲ್ಲಾ ದಾಟಿ ತಾವು ಮಾಡಿರಿ. ಇವತ್ತು ಕಬ್ಬಿಂದು ಬಹಳ ಜನ ಬಂದು ನೋಡೋಂಗ್ ಮಾಡಿರಿ ಇಲ್ಲಿ. ಆದ್ರೆ ಒಂದು ಮನಸ್ಸಲ್ಲೇ ಚಲೋ ಕೆಲಸ ಇವತ್ತು ಏನ್ ಮಾಡಿರಿ ಅಂದ್ರೆ, ನನ್ನನ್ನು ನೀವು ಬೆಳೀರಿ ಅಂತ ಹೇಳಕ್ ಏನ್ ಎಲ್ಲರನ್ನ ಕರೆದಿರಿ, ನಾನು ಅದಕ್ಕಾಗಿ ನಿಮ್ಗೆ ವಿಶೇಷವಾದಂತಹ ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ನಾನಿದೀನೋ, ನಾನು ಎತ್ತರಕ್ಕೆ ಹೋಗಿನೋ, ನನ್ನ ಜೊತೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಕ್ಕಂಥ ಪ್ರೇರಣೆ ಮಾಡೋಗೋಸ್ಕರ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇನೆ. ನಿಮಗ ಈ ಭಾಗದ ಕಬ್ಬು ಬೆಳೆಗಾರರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಿಂದಿನ ಹಿಡಿದು ಎಲ್ಲ ಹೊರಗಳಿಗೆ ಹೋಗ್ಬರ್ಬೇಕು ನೀನು. ಯಾರ್ಯಾರು ಯಾರ್ಯಾರು ಹೊಲ್ದಾಗ ಕಬ್ಬು ಅದಾವ, ನಮ್ಗೆ ಯಾರ್ಯಾರಿಗೆ ನಾಲೆಜ್ ಇಲ್ಲ, ಕಡ್ಕೊಂಡವ್ರು ಹೇಳಿದ್ರಲ್ಲ ಕಬ್ಬ ಹತ್ತು ನಿನ್ ಬೆನ್ನಿಗೆ ಹತ್ತದ. ನಮ್ಮ ಇಡೀ ತಾಲೂಕದಾಗ ಎಷ್ಟು ಕಬ್ಬು ಬೆಳಿತೀವಿ, ಈ ಜಿಲ್ಲಾದಾಗ ಎಷ್ಟು ಕಬ್ಬು ಬೆಳೆಗಾರ ಇದೀವು, ನೀ ನಮ್ಮ ಹೊಲಕ್ಕೆ ಬರ್ಬೇಕು ಇಂಜಿನಿಯರ್ ಆಗಿ. ಶಾಣ್ಯರ್ ಕರ್ಕೊಂಡ್ ಬರ್ತೇವಿಲ್ಲ ನಾವು, ಇವ್ರು ಹಂಗದಾರ. ಈಗ ಆರ್ಕಿಟೆಕ್ಟ್ ನಮ್ ಜಿರ್ಲಿ ಇಂಜಿನಿಯರ್ ಎಲ್ಲೇ ಇರ್ಲಕ್ ಜಿರ್ಲಿ ಅಂತ ಕರಿತೀವಿ. ಹಂಗ ನಮ್ಮ ಕಬ್ಬು ಬೆಳೆಗಾರ ಜಿರ್ಲಿ ಜಾಗದಾಗ ಯಾರಪ್ಪ ಅಂದ್ರೆ ಶ್ರೀಮಂತಣ್ಣ ಇಂಡಿಯಪ್ಪ ಅಂತ ಹೇಳಿ ನಾವ್ ಹೇಳ್ಬೇಕಾಗ್ತದೆ. ಸೊ ಅದಕ್ಕೆ ನೀವು ಆ ಕೆಲಸ ಮಾಡಿ. ಅನುಭವ ಈ ಪ್ರಪಂಚದ ಶ್ರೇಷ್ಠ ಶಬ್ದ.
ಅದಕ್ಕಾಗಿನೇ ನಮ್ಮ ಪೂರ್ವಜರು ಯಾರಲ್ಲಿ ಅನುಭವ ಅದ ಅವರಲ್ಲಿ ಅಮೃತ ಇರ್ತದೆ ಅಂತ ಹೇಳಿ ನಾವು ಭಾವಿಸ್ಕೊಂಡಿದೀವಿ. ಈ ಪ್ರಪಂಚದಾಗ ಅಮೃತ ಶಬ್ದ ಅನುಭವದ ಜೊತೆಗೆ ಬರ್ತದ. ಅದಕ್ಕಾಗಿ ನಿಮ್ಮ ಅನುಭವವನ್ನ ಯಾರು ಕಬ್ಬು ಬೆಳೆಗಾರದಾರ ಅವರಿಗೆ ಅದು ದಾರಿ ಇರ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಈ ಭಾಗದಲ್ಲಿ ನಾವೆಲ್ಲ ಒಂದು ಕಾಲ ಇತ್ತು ಕಬ್ಬಿನ ಗಾಣ ಮಾಡ್ಬೇಕಾಗ್ತಿತ್ತು ನಾವು. ನಾನೇ ಹತ್ತೊಂಬತ್ ನೂರ ಎಂಬತ್ತ ಏಳರಿಂದ ಎರಡು ವರ್ಷ ಒಕ್ಕಲ್ತನ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿ ಮಾಡ್ತಿದ್ದೆ. ಆ ಕಬ್ಬಿನ ಗಾಣ ಮಾಡಾಗ ಆಳುಗಳ್ದು, ಆ ಕ್ರಷರ್, ಆ ಕಿರಿಕಿರಿ, ಮತ್ತೆ ಮಗನ ಇಂಜನ್ ಕೇಂದ್ರ ಆಯ್ತಂದ್ರೆ ಒಂದು ಬೇರಿಂಗ್ ಹೊಡಿದು, ಮತ್ತೆ ಹೋಗಿ ಸೊಲ್ಲಾಪುರಕ್ಕೆ ಹೋಗಿ ತಗೊಂಡ್ಬರುದು ಎಸ್ ಕೆ ಬಿ, ಇವೆಲ್ಲ ತ್ರಾಸ ಅನುಭವಿಸಿದೀವಿ ಅವತ್ತು. ಆದ್ರೆ ಇವತ್ತೇನದ ಅಷ್ಟು ತೊಂದರೆ ಇಲ್ಲ. ಆಮೇಲೆ ಒಂದೊಂದ್ಸಲ ಕಬ್ಬು ಕಡಿದು ಅರಳಿ ಹೋಗಿದೀವಿ, ಸುಟ್ಟಿದೀವಿ ನಾವು. ಆದ್ರೆ ಇವತ್ತು ಯಾಕೆ ಕಬ್ಬು ಬೆಳಿಲಿಕ್ಕೆ ಅಂಜಿಕೆ ಇಲ್ಲ ಅಂದ್ರೆ ಭಯಂಕರ ಫ್ಯಾಕ್ಟ್ರಿಗಳು ಬಂದವು. ಬರೀ ಫ್ಯಾಕ್ಟ್ರಿನೂ ಬಂದಿಲ್ಲ. ನಾನು ಇನ್ನಾಗ ಒಂದು ಎಂ ಆರ್ ಪಾಟೀಲ್ ಕೊಟ್ರಿ,
ಮಜ್ಜಿಗೆಯವರು
ಮಜ್ಜಿಗೆ ಅವರು ಬೆಲ್ಲ ಸಹಿತ ಮಾಡ್ಲಾಕತ್ತಾರ, ಸಾವಯವ ಬೆಲ್ಲ.
ಎಸ್ ಎಂ ಮಜ್ಜಿಗೆ ಸಾವಯವ.
ಸುಭಾಷ್ ಪಾಳೇಕರ್ನಂತ ಪುಣ್ಯಾತ್ಮನನ್ನ ಇವತ್ತು ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ರಾಜಗೋಪಾಲ್ ಅವರು ಒಬ್ಬ ಅಧಿಕಾರಿಯಾಗಿ ಹೇಳಿಲ್ಲ, ಒಬ್ಬ ಕಳಕಳಿಯಿಂದ ಒಂದು ಭೂಮಿಯ ಫಲವತ್ತತೆಯನ್ನ ಕಮ್ಮಿ ಆಗಬಾರ್ದು ಅಂತಕ್ಕಂಥ ಬಹಳ ಅಂತರಾಳದ ಮಾತನ್ನು ನಿಮ್ಮ ಮುಂದೆ ಹೇಳಿದಾರ. ಇದು ನಮ್ಮ ತಾಯಿ, ಈ ಭೂಮಿ ತಾಯಿಯ ಸತ್ವವನ್ನು ಕಳಿಸಿ ಅಂದ್ರೆ ಮುಂದಿನ ನಮ್ಮ ಜನರೇಷನ್ ಅವರಿಗೆ ನಾವು ಏನ್ ಬಿಟ್ಟು ಹೋಗ್ಬೇಕಾಗ್ತದೆ. ಆ ಫಲವತ್ತತೆಯನ್ನ ಉಳಿಸ್ಕೋಬೇಕಾದ್ರೆ ಇಲ್ಲಿ ಈ ಭೂಮಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂಗೆ ನಾವು ನೋಡ್ಕೋಬೇಕಾಗ್ತದೆ. ಅವ್ರು ಬರೇ ರೌದಿ ಸುಡೋದ್ರ ಬಗ್ಗೆ ಹೇಳಿದ್ರು. ಅವ್ರು ಬರೇ ಒಂದು ರೌದಿ ಸುಡುದಲ್ಲ, ಬಹಳ ಏನು ಗೊಬ್ಬರಗಳನ್ನ ಹಾಕ್ತಾ ಇದೀವಿ, ಅದರ ಪ್ರಮಾಣವನ್ನು ಸಹಿತ ನಾವೆಲ್ಲ ಸೂಕ್ಷ್ಮವಾಗಿ ನೋಡ್ಬೇಕಾಗ್ತದೆ. ನಾ ಕೆವಿಕೆ ಅದರ ಸಂಬಂಧ ಮಾಡ್ಸೇನಿ. ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಮಾಡಿಸೋ ಉದ್ದೇಶ ಏನು ಅಂದ್ರೆ, ಸೈಂಟಿಸ್ಟ್ ವಿಜ್ಞಾನಿಗಳು ನಿಮಗ ಬಂದು ಅದರ ಮಾಹಿತಿಯನ್ನು ಕೊಟ್ಟಾಕ್ರೆ ಅದರ ಸದುಪಯೋಗವನ್ನು ತೆಗೆದುಕೊಂತ ಪ್ರಯತ್ನ ನೀವು ಮಾಡ್ಬೇಕಾಗ್ತದೆ. ಸೊ ಅದಕ್ಕಾಗಿ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ, ಕೃಷಿ ಇಂಡಸ್ಟ್ರಿ ಆಗಿ ಮಾಡ್ಕೊಳ್ಳಿ. ನಮ್ಗೇನದ ಅಂದ್ರೆ ಕೃಷಿ ಇಂಡಸ್ಟ್ರಿ ಅಂತ ತಿಳ್ಕೊಂಡಿಲ್ಲ ನಾವು. ಯಾವಾಗ ನೀವು ಇಂಡಸ್ಟ್ರಿ ಅಂತ ತಿಳ್ಕೊಂಡ್ರಿ ಅಂದ್ರೆ ನಿಮಗೆ ಲಾಭ ಆಗ್ಲಿಕ್ಕೆ ಸಾಧ್ಯ ಅದ. ನಿಮ್ಮ ಡೆಡಿಕೇಶನ್ ಅತಿ ಹೆಚ್ಚು ಅದಕ್ಕೆ ಸಮಯವನ್ನ ಕೊಡಿ. ಬೇರೆ ಉಪಯೋಗ ಸುಮ್ಮನೆ ಕಟ್ಟಿ ಮೇಲೆ ಕೂತು ಮಾತಾಡ್ತೇವೆ, ಕೆಲಸಕ್ಕೆ ಬರ್ಲಾರ್ದ ಮಾತಾಡ್ತೇವೆ, ಮಗಂದ ಏನ್ ಕಾಯಿ ಗಟ್ಟಾಗಿಲ್ಲ, ಇನ್ನೊಂದೇನದಾರಿ ಮುಂದಿಂದು ಹೂ ಗಟ್ಟಂಗಿಲ್ಲ. ಎದಕ್ಕದು ಯಾರು ಎಲ್ಲೋ ಎದಕ್ಕಲ್ಲ ಸುಮ್ಮನೆ ಬರ್ತ ಹುಟ್ಟಿದೇವ್ ರೈತ ಕುಟುಂಬದಾಗ. ಒಂದಂದ್ರೂ ಹೇಳ್ಬಿಡ್ತೀನಿ ನಿಮಗೆ, ಆರ್ಥಿಕವಾಗಿ ತೊಂದರೆ ಇರ್ಬೋದು ನಾವು, ಆದ್ರೆ ಸ್ವಾಭಿಮಾನದ ಬದುಕು ಎಲ್ಲರಿದ್ರೆ ಅದು ಕೃಷಿ ವಲಯದಲ್ಲಿ, ರೈತ ಕುಟುಂಬದಲ್ಲಿ ಅನ್ನೋದನ್ನ ಬಹಳ ಅಭಿಮಾನದಿಂದ ನಾವೆಲ್ಲ ಹೇಳ್ಕೋಬೇಕಾಗ್ತದೆ. ಸೊ ಅಂತ ಬದುಕು ನಮ್ಮದು. ಯಾರ ಹಂಗಿಲ್ಲ ನಮಗ್. ನಮ್ ಹಂಗ ಯಾರ್ದು ಅಂದ್ರೆ ನಿಸರ್ಗದ ಮಾತ್ರ ನಮಗ್ ಹಂಗದ. ಅವ ಕಣ್ಣು ತೆರೆದು ಕೊಟ್ಟ ಅಂದ್ರೆ ನಮ್ಮ ಬದುಕು ಎಲ್ಲಿಯೂ ಸಹಿತ ನಿಲ್ಲಕ್ ಸಾಧ್ಯ ಇಲ್ಲ. ಈ ವರ್ಷ ಹೆಂಗ ನೀರು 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 ಅಂದ ಪ್ರದೇಶದಾಗ ಬಿಡ್ತಾನಿಲ್ಲೋ ಭಗವಂತ ಈ ಸರ್ತಿ ಮಳೆಯರೇ, ಏನ್ ಮುಗುಲೆ ಹರಿದದಪ್ಪ ಅನ್ನಂಗಿರ್ತಿತ್ತು. ಮೂರು ತಿಂಗಳ ಹದಿನೇಳು ದಿನ ನಿರಂತರವಾಗಿ ಉಡುಪಿ ಮಂಗಳೂರದೊಳಗೆ ಯಾವ ಪ್ರಮಾಣದಾಗ ಮಳೆ ಆಗ್ತದೆ, ಆ ಮಳೆ ನಮ್ಮ ಭಾಗದಲ್ಲಿ ಕಂಡೀವಿ ನಾವು ಈ ವರ್ಷ ಬಹಳ ವರ್ಷಗಳ ನಂತರ. ಅದೇನಾಗ್ಯದ ಅಂದ್ರೆ ನೀರಿನ ಅಂತರ್ಜಲ ಮಟ್ಟ ಮೇಲಕ್ಕೆ ಬಂದದ. ಬಹಳ ಸಲ ಹೇಳ್ತಾರೆ ನನಗೆ, ನಮ್ಮ ಹೊಲ್ದಾಗಿನ ನೀರು ನೀರು ಹತ್ತೇವ್ರಿ, ಬೋರ್ವೆಲ್ ನೀರು ಬರ್ಲಾಕತ್ತಾವ, ಬಾವಿಗೆ ಬಂದವ, ಕೆಲವು ಕಡೆ ಮೋಟರ್ ಇಲ್ಲಾರ್ದನೆ ಸಹಿತ ನೀರು ಮೇಲೆ ಹರಿದು ಹೊಟ್ಟದನ್ನ ಕೇಳಿದ್ರ ಸಾಕಲ್ಲ ಭಗವಂತ ಹತ್ ಕೊಟ್ಟ. ನಾನಿಲ್ಲಿ ಶಿವನಗೌಡ್ರೆ, ನಮ್ ಕಡೆ ಇಸ್ರೋ ತಂತ್ರಜ್ಞಾನ ಬಳಕೆ ಮಾಡಿದ್ದಾರೆ, ನೀರಿನ ಆಳ ಎಟ್ಟದ ಅಂತೇಳಿ ಇಸ್ರೋದವ್ರು ಬಾಹ್ಯಾಕಾಶದಾಗ ಸಾಧನೆ ಮಾಡಿದ್ದಾರೆ. ನಾನು ಎಚ್ ಕೆ ಪಾಟೀಲ್ ಕೂಡಿ ಮಾಡಿಸಿದ್ದೀವಿ. ಅದು ನೀರಿನ ಆಳ ಸಾವಿರ ಹನ್ನೆರಡು ನೂರು ಅಡಿಗೆ ಹೋಗಿತ್ತು, ಮುರುಗುಂಡಿವರೆಗೂ ಹೋಗ್ತದ ತಡವಲ್ಗ ಬೆಲ್ಟ್. ಶ್ರೀಮಂತಣ್ಣ ನಿಂದೆ ಭಾಗ ಅಲ್ಲಿ ಇವತ್ತ ಅಂತರ್ಜಲ ಮಟ್ಟ ಕೆರೆ ತುಂಬದ ಬಳಕ ನಾನು ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ನೋಡಿ ಬಂದಿನೋ, ಇವತ್ತು ಅನುಕೂಲ ಆಗ್ಯದ. ಏನಾಗ್ಯದ ಬಾಬು ಸೌಕರ್ಯನೋ ಹೇಳ್ಯಾರ ಲೇಟ್ ಆಗ್ಯದ ಸೌಕರ್ಯಲ್ಲಿ
ಐದು ಸಾವಿರ ನಮ್ಮಲ್ಲೇ ಆಗ್ಬೋದು.
ಬರೇ ತಡವಲ್ಗದಾಗ ಐದ್ ಸಾವಿರ ಎಕರೆ ಗಮನಿಸ್ರಿ ನೀವು. ಅವ್ರದೇ ತಡವಲ್ಗ ಕೆರೆ ಹೋಗ ಚಪಲ್ ಹಾಕೊಂಡು ಕೂತ್ ಬಂದಿದ್ದೆ ನಾನು ತಮಣ ಪೂಜಾರಿ ಕೂಡಿ ನೂರಾರು ಮಂದಿ. ಇವತ್ತ ಎಲ್ಲ ಕೆರೆಗಳು ತುಂಬಿ ಇವತ್ತ ಕಬ್ಬು ಬರೀ ಹೊಳದಂಡಾಗಿತ್ತು, ಭೀಮಾನದ ದಂಡಿಗೆ ಸ್ವಲ್ಪ ಕೆನಾಲ್ ಬೇರೆ ಬರುವ ಏರಿಯಾದಾಗಿತ್ತು. ಆದ್ರೆ ಇವತ್ತ ಪೂರ್ತಿ ಸರೌಂಡಿಂಗ್ ಅತರ್ಗ ತಡವಲ್ಗ ಆ ಬೆಲ್ಟ್ ಸಾಲುಡ್ಗಿ ಸೊ ಅನುಕೂಲ ಆಗ್ಯದ. ಇದ್ರ ಸದುಪಯೋಗ ತಗೋರಿ. ಈ ಕಬ್ಬನ್ನ ನಿಮ್ಮ ಅತಿ ಹೆಚ್ಚು ನೀವು ಇದಕ್ಕೆ ಮಹತ್ವ ಕೊಡ್ರಿ. ಇದಕ್ಕ ಎಲ್ಲ ಆಂಗಲ್ದೊಳಗ ಕಬ್ಬನ್ನ ಮೂರು ಮೂರುವರೆ ತಾಸು ಬಹಳ ಅನುಭವಿಗಳು ಬಂದಿದಾರ, ಅವರ ಅನುಭವ ತಗೋರಿ. ನಾನು ಹೆಚ್ಚಿಗೆ ಮಾತನಾಡೋಕ್ಕಿಂತ ಯಾಕಂದ್ರೆ ನಾಲ್ಕು ಗಂಟೆಗೆ ನನಗಲ್ಲಿ ಇರ್ಬೇಕಾಗ್ಯದ ಅಂತಕ್ಕಂಥ ಮಾತನ್ನು ಹೇಳಿ ತಾವು ದಯವಿಟ್ಟು ಇದರ ಸದುಪಯೋಗವನ್ನು ತಡ್ಕೊಂಡು ಇದು ಹಂಗೆ ನಡಿಬೇಕು. ಏನಾಗಿ ನಾನು ಈಸುಗೌಡರಿಗೆ ಕೇಳಿದೆ, ನಮ್ಮ ಬರಡೋಲ್ಲ ಅವರು ಸಹಿತ ಎಷ್ಟು ಎಕರೆ ಮಾಡಿರಿ ಕೊಡ್ರಿ?
ಇಪ್ಪತ್ಮೂರು.
ಇಪ್ಪತ್ತೈದು ಎಕರೆ. ಶ್ರೀಮಂತನ ಖರ್ಚು ನಿಂದೆಟ್ಟಾಗಿತ್ತು ನಲವತ್ತ ನಲವತ್ತೈದು ಸಾವಿರ.
ಪರ್ ಎಕರೆ ನಲವತ್ತೈದು ಸಾವಿರ.
ಅವರು ಮೂವತ್ತು ಸಾವಿರದಾಗ, ಯಾಕಂದ್ರೆ ಒಬ್ಬರಿಗೆ ಇಬ್ರು ರೊಕ್ಕಸ್ಥರು ಇದ್ರಿ, ನಿನಗೆ ಬ್ಯಾಂಕ್ ಅದ, ಅವ್ರಿಗೆ ಬಂಗಾರ ಅಂಗಡಿ ಅದ ಮಂದಿ.
ಅದಕ್ಕೆ ನೀವು ಅವರು ಮೂವತ್ ಸಾವಿರದ ಖರ್ಚಿನಾಗ ತೆಗೆದಾರ. ಅಲ್ಲಿ ಒಂದ್ ಸಹಿತ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದ್ ಪ್ರಯತ್ನ ಮಾಡ್ರಿ. ಅಲ್ಲೆಲ್ಲೆಲ್ಲೇ ನಡೀಲಿ ಇದು ನಿರಂತರವಾಗಿ ಹತ್ತು ಐದು ಹತ್ತು ಐದು ಹಳ್ಳಿ ನಡುವೆ ಈ ಕ್ಷೇತ್ರೋತ್ಸವಗಳನ್ನಾಗ್ಲಿ, ಈ ಕ್ಷೇತ್ರೋತ್ಸವದ ಸದುಪಯೋಗ ನಮ್ಮ ಸಾಮಾನ್ಯ ಕಬ್ಬು ಬೆಳೆಗಾರರು, ಬಡವರು, ಬಗ್ಗರು ಏನ್ ನಮ್ಮ ಭಾಗದ ಜನರು ಅದಾರ, ಅವ್ರಿಗೆ ಇದ್ರ ಸದುಪಯೋಗ ಆಗ್ಲಿ. ನಾನು ವಿಶೇಷವಾಗಿ ಶ್ರೀಮಂತಣ್ಣನ ಕೂಡ ಇನ್ನೊಬ್ಬರಿಗೆ ಸನ್ಮಾನ ಸಾಳುಂಕೆ, ಈ ಮಿಲಿಟರಿಗೆ ಹೋಗಿ ಬಂದವ್ರದ್ದೊಂದು ಸಾಧನೆ ಇರ್ತದೆ, ನಿಮ್ಗೆ ಗೊತ್ತದ. ಜೀವನದಾಗ ಶಿಸ್ತು ಬಹಳ ಇರ್ತದ ಅವರಲ್ಲಿ. ಅತಿ ಶಿಸ್ತನ್ನ ಅಳವಡಿಸಿಕೊಂಡು ಇವ್ರ ಜೊತೆಗೆ ಅವ್ರು ಸಹಕಾರ ಮಾಡಿದ್ದಾರೆ. ನಾನು ಅವರಿಗೂ ಸಹಿತ ನನ್ನ ಅಭಿನಂದನೆಗಳು. ಅವ್ರ ಜೊತೆಗೆ ಮುರುಗುಂಡಿ ಅವರು, ನಮ್ಮ ರಮೇಶ್ ದಾಯ್ಗೋಡೆ, ನಾನು ಸಸಿ ನಡ್ಲಿಕ್ಕೆ ನಾನೇ ಬಂದಿದ್ದೆ, ಇವತ್ತು ನಮ್ಮ ಫ್ಯಾಕ್ಟ್ರಿ ಕಬ್ಬು ಒಯ್ಲಿಕ್ಕೂ ನಾನೇ ಬಂದಿದ್ದೆ. ಸಸಿ ನಡೋದಿನ ಹೆಂಗ ಫಲವತ್ತವಾದಂತ ಭೂಮಿ, ಕರಿ ಭೂಮಿ ಒಳಗೆ ಭಯಂಕರ ತಿರುಗಾಡಿದೆವು ನಾವೆಲ್ಲ, ಹೌದಿಲ್ರಿ ಮೇಡಮ್? ಅವತ್ತು ಬಹಳ ಉತ್ಕೃಷ್ಟವಾದಂತ ಕಬ್ಬು ಅವತ್ತೇನ್ ಹೇಳಿದ್ರಿ ಅದನ್ನ ಮಾಡಿ ತೋರಿಸಿದ್ರಿ. ಮನುಷ್ಯ ನಾವೇನ್ ಮಾತಾಡ್ತೀವಲ್ಲ ಅದನ್ನ ಮಾಡಿ ತೋರಿಸಿದೀವಿ ಅಂದ್ರೆ ಅದರದ ಬೆಲೆನೇ ಬೇರೆ. ಹದಿಮೂರು ತಿಂಗಳ ಹಿಂದೆ ನಾನು ದಿನಗಳನ್ನ ಇನ್ನೊಮ್ಮೆ ನಿಮಗೆ ನೆನಪು ಮಾಡ್ಲಿಕ್ಕೆ ಹೇಳ್ತೀನಿ ದಯವಿಟ್ಟು ಎಲ್ಲರಿಗೂ. ಹದಿಮೂರು ತಿಂಗಳ ಹಿಂದೆ ಬಾಯ್ಲರ್ ಪೂಜೆ ಮಾಡಿ, ಹೋದ ವರ್ಷದ ಬಾಯ್ಲರ್ ಪೂಜೆ ಮಾಡಿ ಇಲ್ಲಿ ಬಂದಿದ್ದೆ. ಇವತ್ತು ಹದಿಮೂರು ತಿಂಗಳ ನಂತರ ಈ ಪ್ರಮಾಣದಾಗ ಬೆಳೆದಾರ. ಅದಕ್ಕೆ ದಯವಿಟ್ಟು ನೀವು ಯಾವ್ದಾರು ಫ್ಯಾಕ್ಟ್ರಿ ಕಳಿಸ್ರಿ, ಆದ್ರ ಹನ್ನೆರಡು ತಿಂಗಳ ಒಳಗ ಆ ಫ್ಯಾಕ್ಟ್ರಿಗಳು ಕಳ್ಸ್ಲಿಕ್ಕೆ ಹೋಗಬೇಡಿ. ಅದು ಟನ್ನೇಜ್ ಬರಂಗಿಲ್ಲ, ರಿಕವರಿ ಬರಂಗಿಲ್ಲ, ಅವ್ರಿಗೆ ತೊಂದರೆ ಆಗ್ತದೆ ಮತ್ತು ನಿಮಗೂ ಅನುಕೂ ಅನಾನುಕೂಲ ಆಗ್ತದೆ.
ನಮ್ದು ಹನ್ನೆರಡು ಹನ್ನೆರಡು ಅದ್ರಿ ಸದ್ಯ ಎವರೇಜ್ ಶುಗರ್ ನಿಮ್ದು.
ಇವತ್ತು ಇವ್ರದ್ದು ಹನ್ನೆರಡು ರಿಕವರಿ, ನೀವು ಆರು ಏಳು ತಿಂಗಳದಾಗ ಎಂಟು ತಿಂಗಳದಾಗ ಕಬ್ಬು ಕಳಿಸ್ತಿರಲ್ಲ, ನಾನು ಬೆಳೀತಿರ್ತದ ಅದು. ಆ ಬೆಳೆ ಕೂಸಿಗೆ ನೀವು ಅದನ್ನ ಆ ಕುತ್ತಿಗೆ ಕೊಯ್ದಂಗ ಆಗ್ತದ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ನನ್ನ ಮನವಿ ಅದ, ಹನ್ನೆರಡು ತಿಂಗಳ ಆಗ್ತರಕ್ರೆ ಆ ಕಬ್ಬಿಗೆ ಒಂದು ವಿಶೇಷವಾದಂತ ಹೆಚ್ಚಿಗೆ ಅದರ ಇಳುವರಿನೂ ಸಿಗ್ತದ, ಅದರ ರಿಕವರಿನೂ ಅನುಕೂಲ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ಕಬ್ಬಿನ ಬೆಳೆಯ ಕ್ಷೇತ್ರೋತ್ಸವ ನಂತರ ವಿಚಾರ ಸಂಕಿರಣ, ನಾವು ಇಲ್ಲಿ ನಿರ್ಗಮಿಸಿದ ನಂತರ ವಿಚಾರ ಸಂಕಿರಣ ಇಷ್ಟು ಉತ್ಕೃಷ್ಟವಾಗಿರ್ಬೇಕು. ನಿಮ್ಮೆಲ್ಲ ಪ್ರಶ್ನೆಗಳನ್ನ ಅವರು ಉತ್ತರಿಸ್ತಕ್ಕಂಥ ಕಾರ್ಯ ಇಲ್ಲಿ ನಡೆಯಲಿ ಅಂತ ಹೇಳಿ ನಾನು ಆಶಿಸಿ, ಈ ಭಾಗದ ಒಬ್ಬ ಜವಾಬ್ದಾರಿತ ಪ್ರತಿನಿಧಿಯಾಗಿ ರೈತರ ಕಬ್ಬು ಬೆಳೆಗಾರರಿಗೆ ನಾವು Y S Patil agriculture commissioner ಅವರಿಗೆ ಈ ಭಾಗದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ, ಯಾರು ಕಬ್ಬನ್ನ ಡ್ರಿಪ್ ಮೇಲೆ ಮಾಡೋರಿದ್ರಿ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಅದ ಕರ್ನಾಟಕ ಸರ್ಕಾರ. ನಾನು ಚಲುವರಾಯ ಸ್ವಾಮಿ ಅವರನ್ನ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಈ ಸದುಪಯೋಗ ತಗೋರಿ ನೀವು.
ಈಗ ಆಗ್ಯದ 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 ಹೇಳ್ರಿ ಹೇಳ್ರಿ ಸಾಹೇಬ್ರ, ಹೇಳ್ರಿ, ಕರೆಕ್ಟ್ ಆಗ್ಯದ ಹೇಳ್ರಿ.
ಮಾಡ್ಯಾರ ಮಾಡ್ಯಾರ ಏ ಮಾಡ್ಯಾರ ಮಾಡ್ಯಾರ ಆರ್ಡರ್ ಆಗ್ಯದ, ಆರ್ಡರ್
ಒಂದ್ ಲಕ್ಷ ರೂಪಾಯಿ ಬ್ಯಾಂಕ್ ಲೋನು ಮಂಜೂರ ಆರ್ಡರ್ ಆಗ್ಯದ, ಆರ್ಡರ್ ಆಗ್ಯದ.
ಇಲ್ಲ ಇಲ್ಲ, ಈ ಸದ್ದ ಆಗ್ಯದ ಆಗ್ಯದ ಒಂದ್ ಹೇಳ್ರಿ.
ಇಲ್ಲ ವಿಶ್ವಗೌಡ್ರ, ಇದು ಹಿಂಗಾಲತ್ತೆ ನಂದು ಆಸೆ ಐತಿ.
ಹಾ
ಸಂವಾದ ಸಂವಾದ
ಆಗ್ಯದ ಏನ ಆಗಿಲ್ಲ, ಚರ್ಚೆ ಆಗ್ಲಿ, ಮಗನ್ ಸಂವಾದ ಆಗ್ಲಿ ಅನ್ನೋ ಉದ್ದೇಶ ಅದ ನಮ್ಮದು.
ಆಗ್ಯದ.
ನಮ್ಮ ವಿಶ್ವಗೌಡ್ರ ಪ್ರಕಾರ ಇನ್ನ ನಾವು ಹೋದ ವರ್ಷ ಮಾಡಿದ್ದೇವು ಆಗಿಲ್ಲ ತರ. ಆದ್ರೆ ನಮ್ಮ ಇಲಾಖೆ ಅಧಿಕಾರಿಗಳು ಏನ್ ಹೇಳ್ತಾರೆ, ಇದು ಆಗ್ಯದ ಅಂತ ಹೇಳ್ತಾರೆ.
ಆಗ್ಯದ. ಕಬ್ಬಿನ ತೊಂಬತ್ ಪರ್ಸೆಂಟ್ ಸಣ್ಣ ರೈತರು ದೊಡ್ಡ ರೈತರು ಏನು ಸಂಬಂಧ ಇಲ್ಲ, ಎಲ್ಲಾ ರೈತರಿಗೆ ತೊಂಬತ್ತು.
ಏನು ಸಂಬಂಧ ಇಲ್ಲ, ಎಲ್ಲರಿಗೂ ಆಗ್ಯದ.
ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮ ಬರ್ಬೇಕಾಗಿತ್ರಿ.
ಆಯ್ತು.
ಅವತ್ತೇ ಮೀಟಿಂಗ್ ನಿರ್ಣಯ ಮಾಡಿದ್ರು ನಮ್ಮ ಸಮಕ್ಷ ನಿನ್ ಕಾರ್ಯಕ್ರಮ ಬರ್ತೀನಿ ಅಂದಿರು. ಒಂದ್ ಲಕ್ಷ ರೂಪಾಯಿ ಸಹಾಯ ಇದು D C C bank loan, ಕಬ್ಬಿನ ಲೋನ್ ಒಂದ್ ಲಕ್ಷ ರೂಪಾಯಿ ಮಾಡ್ಯಾರ. ಕಬ್ಬು ಎಲ್ಲ ಒಂದ್ ಲಕ್ಷ ರೂಪಾಯಿ, ದೊಡ್ಡವ್ರು ಸಣ್ಣವ್ರು ಇಲ್ಲ, ತೊಂಬತ್ ಪರ್ಸೆಂಟ್ ಎಲ್ಲಾರು. ಇಲ್ಲ ಇಲ್ಲ, ಕೆಲವೊಂದು ಹೌದು ಗೊತ್ತದ.
ಇಲ್ಲ, ನಾನು ಗೌರ್ಮೆಂಟ್ ಆರ್ಡರ್, ಸರ್ಕಾರದ ಆದೇಶವನ್ನ ನೋಡಿದೆ, ಅವು ಆರ್ಡರ್ ಆಗ್ಯದ. ನಿಮ್ಗೆಲ್ಲರಿಗೂ ಸಹಿತ ತೊಂಬತ್ತು ಪರ್ಸೆಂಟ್ ನಿಮ್ಗೆ ಸಬ್ಸಿಡಿ ಸಿಗ್ತದೆ. ದಯವಿಟ್ಟು ಅದರ ಸದುಪಯೋಗವನ್ನ ತಗೊಳ್ತಕ್ಕಂಥ ಪ್ರಯತ್ನ ಮಾಡಿ. ಐದು ಎಕರೆ ಮತ್ತು ನೂರು ಎಕರೆ ಅಂದ್ರೆ ಇಲ್ಲ, ಐದು ಎಕರೆ. ಐದು ಎಕರೆ ಅಂದ್ರೆ ಏನು? ಚಿಕ್ಕ ಹಿಡುವಳದಾರರು, ದೊಡ್ಡ ಹಿಡುವಳದಾರರಿಗೆ ಅಲ್ಲ ಅದು. ಬರಡೋಲ್ ಗೌಡ್ರಿಗೇನು ಅನ್ವಯಿಸಂಗಿಲ್ಲ ಅದು ಮಗಂದು. ನಿಮ್ಮದು ಊರ್ದೇ ನೂರಾರು ಎಕರೆ ಕಬ್ಬು ಖರ್ಚಂದ್ರೆ ಎಲ್ಲಿ ತಂದು ಕೊಡುವಂತ ಐದು ಎಕರೆ ಏನ ಬರ್ತದ ಅವರಿಗೆ ಅದರ ಸದುಪಯೋಗ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳಿ, ಇಂಡಿ ಬಸವಣ್ಣ ಅಂತವ್ರದೆಲ್ಲ ಅದಾರ ಇಲ್ಲಿ, ಎಲ್ಲೆಲ್ಲಿದೋ ನೀರು ತಂದು ಬೆಳೆ ಮಾಡಿ ಪರಿಶ್ರಮ ಪಟ್ಟವರೆಲ್ಲ ಇದಾರೆ ಇಲ್ಲಿ. ಸೊ ಇಂಥ ಅನೇಕ ಪ್ರಗತಿಪರ ರೈತರು ಇವತ್ತು ಹಾವಿನಾಳ ಸಾಹೇಬರು ನಮ್ಮ ಬೂದಾಳ್, ಮಿಸಾಳೆ ಅವರು, ತಡೋಲ್ಗದಾಗ ಚೌಡಾಳ ಅವರು, ಇವತ್ತು ಹೆಂಗ ಹೆಂಗ್ ಹೆಂಗ್ ಬೆಳಿತಾರೆ ಇವತ್ತ ದೇವ್ರ ನಿಂಬರ್ಗಿ, ಹಳಗುಣಕಿ ಕೆಲವು ರೈತರು ಅದಾರ. ಅವ್ರನ್ನ ನೋಡಿ ನಿಮ್ಗೆ ಹೇಳ್ತೀನಿ, ಹೊಲ್ದಾಗ ಹಸಿರಿತ್ತಂದ್ರ ಮನುಷ್ಯ ಹೊಲ್ದಾಗಿಂದ ಹೊರಗೆ ಬರ್ಲಿಕ್ಕೆ ಮನ್ಸರಂಗಿಲ್ಲ. ತಗೊಂಡು ಏನ್ ಮಾಡೋದು, ಕೆಲ್ಸಕ್ಕೆ ಬರ್ಲಾರ ವ್ಯವಸ್ಥೆ. ನೀವು ಹೆಸರು ಇವತ್ತು ನೀರಿರ್ಲಿಲ್ಲ, ಭಗವಂತ ನಮಗೆ ಅವಕಾಶ ಮಾಡ್ಯಾನ, ಯೋಜನೆಗಳು ನಮ್ಗೆ ಅವಕಾಶ ಮಾಡ್ಯಾವ. ಅದಕ್ಕೆ ದಯವಿಟ್ಟು ಇದರ ಸದುಪಯೋಗ ತಗೊಂಡು ಉತ್ಕೃಷ್ಟವಾದಂತ ಬೆಳೆಯನ್ನ ಬೆಳೆಯಿರಿ. ಆಮೇಲೆ ಗುರುನಾಥ್ ಬಗಲಿ ಅವರು ಹಸಿರು ಟೈವಲ್ಲಿ ಅಂದ್ರೆ ಇಡೀ ತನ್ನ ಜೀವನ ಅದ್ರಾಗ ಕಳೆದಾರ ಅವ್ರು. ಯಾರ ಹೊಲ ಮಾಡಿ ಹೋರಾಟ ಮಾಡಿದವ್ರು ಅದಾರನ್ನ, ಈ ಡೊಮ್ನಾಳ್ ಗೌಡ್ರೊಬ್ರು, ಈ ಗುರುನಾಥ್ ಬಗಲಿ ಅಣ್ಣವ್ರು, ಇವ್ರಿಬ್ಬರಿಗೇನು ನಾವು ಶ್ಲಾಘಿಸ್ಬೇಕಾಗ್ತದೆ. ಯಾಕಂದ್ರೆ ತಮ್ಮ ಇಡೀ ಜೀವನ ರೈತರಿಗಾಗಿ ತಮ್ಮ ತಮ್ಮ ಕಾರ್ಯಗಳನ್ನ ಮಾಡ್ತಕ್ಕಂಥ ಪ್ರವೃತ್ತಿ ಅದ. ಸೊ ಇಂಥವರೆಲ್ಲವನ್ನ ಇಂಥ ಅನೇಕರು ಇವತ್ತು ಪ್ರೇರಣಾ ಶಕ್ತಿಯಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಬಹಳ ಜನ ಬಿಜಾಪುರದಿಂದ ನಮ್ಮ ಗುರುಶಾಂತ್ ನಿಡೋಣಿ ಅವರು, ಬೇರೆ ಬೇರೆ ಅನೇಕ ಸಿಂದಗಿ ಭಾಗದಿಂದ ನಮ್ಮ ಪ್ರಭುಗೌಡರು, ಮೊನ್ನೆ ನಮ್ಮ ಸಂತು ಸಂತೋಷ್ ಗೌಡ ಪಾಟೀಲ್ರು ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಭೀಮನಗೌಡರು
ಟೆಕ್ಸಾಸ್ನಾಗ
ಇವತ್ತ ಸಂಗನಗೌಡರ ಕಿರಿಯ ಸುಪುತ್ರ ಅಮೆರಿಕದಾಗ ನಿಮ್ಗೆ ಹೇಳ್ತೀನೋ ದೊಡ್ಡ ವಿಜ್ಞಾನಿಯಾಗಿ ಬಹಳ ದೊಡ್ಡ ಹೆಸರು ಮಾಡಿದಾರೆ. ನಮ್ಮವ್ರ ಹೆಸರು ಏನಾರೇ ಅಮೆರಿಕದ, ನಾನು ಮನ್ ಬಾಸ್ಟನ್ಗೆ ಹೋಗಿದ್ದೆ, ಎಂತ ಹೆಸರು ಮಾಡಿದಾರೆ ಅಂದ್ರೆ ನಮ್ಮಲ್ಲಿ ಹುಟ್ಟದವರು ನಮ್ಮವರು ಅಮೆರಿಕದ ಸಹಿತ ಸಾಧನೆ ಮಾಡಿದಾರಲ್ಲ, ನಾನು ಅದಕ್ಕೆ ಅದು ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಆ ಸಂತೋಷ್ ಗೌಡ ಪಾಟೀಲ್ ಕಾರ್ಯಕ್ರಮದಾಗ ಬಹಳ ದೊಡ್ಡ ಪ್ರಮಾಣದ ವಿಜ್ಞಾನಿಗಳನ್ನ ಕರೆಸಿ ಇಡೀ ಕೃಷಿ ಆಧಾರಿತ ಬದುಕಿಗೆ ಒಂದು ಚಿಂತನೆಯನ್ನು ಮಾಡಿದ್ದಾರೆ. ಸೊ ಇದನ್ನ ಆಗ್ಲೇ ಎಲ್ಲೋ ಹುಟ್ಟು ಹಬ್ಬ ಮಾಡ್ತೇವೆ, ಏನೇನೋ ಬೇರೆ ಬೇರೆ ಮಾಡ್ತೇವೆ, ಎಲ್ಲ ಬಿಟ್ಟು ಕೃಷಿ ಆಧಾರಿತ ನಮ್ಮ ಜೀವನಕ್ಕೆ ಸಮೀಪ ಇರ್ತಕ್ಕಂಥ ಕಾರ್ಯಗಳನ್ನ ಮಾಡೋದಕ್ಕೆ ಮಾತ್ರ ಉತ್ಕೃಷ್ಟ ಬದುಕು ನಮ್ದಾಗಿರ್ತದ ಅಂತಕ್ಕಂಥ ಮಾತನ್ನು ಹೇಳಿ ಎಂ ಎನ್ ಬಿರಾದರ್ ಅವರು ಬಹಳ ಜನ ಇಲ್ಲೆಲ್ಲ ಬಂದಿದ್ದಾರೆ. ಅವರೆಲ್ಲರನ್ನ ನಾನು ಈ ಸಂದರ್ಭದಲ್ಲಿ ಕುರ್ಲೆ ಆಕ್ಚುಲಿ ವಿ ಸಿ ಅವರು ಬರ್ಬೇಕಾಗಿತ್ತು, ಆದ್ರೆ ಒಂದು ಎರಡನೇ ತಾರೀಕಿಗೆ ಇವತ್ತು ಬೆಂಗಳೂರದೊಳಗೆ ಒಂದು ಸಭೆ ಇರೋದ್ರಿಂದ ಅನಿವಾರ್ಯವಾಗಿ ಅವ್ರು ಬಂದಿಲ್ಲ.
ಗುಣಸಿಗೆ ಗುಣಸಿಗೆ
ಡಿ ಸಿ ಅವರು ಬರ್ಬೇಕಾಗಿತ್ತು. ನನಗೆ ಅವರು ಹೇಳೋದು ನಾಳೆ ಒಂಬತ್ತನೇ ತಾರೀಕಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಜಾಪುರಕ್ಕೆ ರಾಣಿ ಚೆನ್ನಮ್ಮನವರ ಮೂರ್ತಿಯನ್ನ ಅನಾವರಣ ಮಾಡೋಕ್ ಬಸ್ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ತಯಾರಿಗಳನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ ಜಿಲ್ಲಾಡಳಿತ ಅಂತ ಹೇಳಿ ಹೇಳಿದ್ದಾರೆ. ಸೊ ಅವ್ರ ಪರವಾಗಿ ಉಳಿದೆಲ್ಲ ಜೆ ಡಿ ಅಗ್ರಿಕಲ್ಚರ್ ಬಹಳ ಸೂಕ್ಷ್ಮವಾಗಿ ಗಮನಿಸಿದೆ, ಬಹಳ ಉತ್ಕೃಷ್ಟವಾದಂತ ಮಾತುಗಳನ್ನ ಆಡಿ ಹೋಗಿದ್ದಾರೆ ಅವ್ರು. ನಂದೇ ಪರ್ಮಿಷನ್ ತಗೊಂಡು ಬೇರೆ ಒಂದು ಮೀಟಿಂಗ್ ಅದ ಲೋಕಾಯುಕ್ತ, ನನಗೂ ಸಹಿತ ಸಿದ್ದೇಶ್ವರ ಮಹಾಸ್ವಾಮಿಗಳ ಆಶ್ರಮದೊಳಗೆ ಒಂದು ನಾನು ಮತ್ತು ಲೋಕಾಯುಕ್ತ ಬಿ ಎಸ್ ಪಾಟೀಲ್ ಕೂಡ ಒಂದು ಕಾರ್ಯಕ್ರಮ ಇತ್ತು. ಆದ್ರೆ ನನಗ ಅದು ಅಷ್ಟೇ ಅದರಷ್ಟೇ ಇಲ್ಲಿಯೂ ಸಹಿತ ಕೃಷಿಕರಿಗೆ ಯಾರು ಸಿದ್ದೇಶ್ವರ ಮಹಾಸ್ವಾಮಿಗಳು, ನನ್ನ ಕೊನೆಯದಾಗಿ ಒಂದು ಮಾತು ಹೇಳ್ಬಿಡ್ತೀನಿ. ಇಡೀ ಜೀವನವನ್ನ ನಿಸರ್ಗವನ್ನ ಕೃಷಿಯನ್ನ ಅತ್ಯಂತ ಹೃದಯಾಂತರದಿಂದ ಪ್ರೀತಿಸ್ತಕ್ಕಂಥ ಯುಗ ಪುರುಷ ಅವರು ಇಲ್ಲಿ ಸಂತೋಷ ಕಾಣ್ತಿದ್ರು. ಅವರ ಆಶ್ರಮದ ರೂಪದಲ್ಲೇ ಇಲ್ಲಿಯೂ ಸಹಿತ ಕೃಷಿ ಆಧಾರಿತ ಒಂದು ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿಯೂ ಸಹಿತ ಅಷ್ಟೇ ಮಹತ್ವ ಕೊಡುವ ದೃಷ್ಟಿ ಇಟ್ಕೊಂಡು ಅವರಿಗೆ ಇಲ್ಲೇ ನಮನವನ್ನ ಸಲ್ಲಿಸೋಣ, ಪುಷ್ಪವನ್ನು ಅರ್ಪಿಸೋಣ ಅಂತ ಹೇಳಿ ನಾವು ನೀವೆಲ್ಲರೂ ಕೂಡಿ ಅವರಿಗೆ ಗೌರವವನ್ನ ಸಲ್ಲಿಸಿದ್ವಿ. ಅದಕ್ಕೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಅತಿ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಈ ಕೃಷಿ ಆಧಾರಿತ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ನಾವೆಲ್ಲರೂ ಸಮ್ಮಿಳಿತರಾಗಿದ್ದೀವಿ. ಇದರ ಸಂಪೂರ್ಣ ಸದುಪಯೋಗ ನನ್ನ ಭಾಗ ಪಡೀಲಿ ಅಂತ ಹೇಳಿ ನಾನು ಆಶಿಸಿ ಬಂದಿರತಕ್ಕಂಥವರಿಗೆ ಮತ್ತು ಸಾಮಾಜಿಕ ಜಾಲತಾಣದ ಮೂಲಕ ನಂದೊಂದು ಮನವಿ ಅದ, ಒಂದು ಆಪ್ ಕ್ರಿಯೇಟ್ ಮಾಡ್ರಿ ಇವರವ್ರ ಅಗ್ರಿಕಲ್ಚರ್ ರಿಲೇಟೆಡ್ ಉತ್ಕೃಷ್ಟವಾದಂತ ವಿಜ್ಞಾನಿಗಳು ಇವತ್ತು ಏನೇನು ಮಾತಾಡ್ತಾರೆ, ಏನೇನು ಸಲಹೆ ಸೂಚನೆಗಳನ್ನು ಕೊಡ್ತಾರೆ, ಅವೆಲ್ಲವನ್ನ ಎಲ್ಲ ರೈತರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನ ಜಿಲ್ಲಾ ಆಡಳಿತದ ಮೂಲಕ ಈ ಕೃಷಿ ಆಧಾರಿತ ಒಂದು ಆಪ್, ಅದು ಕಬ್ಬಿರ್ಲಿ ಉಳಿದ ಎಲ್ಲ ಬೆಳೆಗಳ ಬಗ್ಗೆನೂ ಸಹಿತ ಸರಳವಾದಂತ ಮಾಹಿತಿಯನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನಾನು ರೇಡಿಯೋದವ್ರಿಗೆ ಹೇಳೇನಿ, ನಾವೆಲ್ಲ ನೋಡ್ತಿದ್ದೇವು ಸಂಜೆ ಮುಂದೆ ಹಾಡು ಹಾಡ್ತಿದ್ ಕೊಡ್ರ ಒಂದು ಗೊತ್ತಂದ್ರೆ ರೇಡಿಯೋದಾಗ ಆರು ನಲವತ್ತಕ್ಕೆ ನ್ಯೂಸ್ ಕೇಳಕ್ಕಿಂತ ಮೊದಲೇ ಕರಿಯತ್ತ ಕಾಳಿಂಗ ಬಿಳಿಯತ್ತ ಮಾನಿಂಗ.
ಕರಿಯ ಕರಿಯತ್ತ ಬಿಳಿಯತ್ತ ಮಾನಿಂಗ.
ಎಂತ ಹಾಡೋವೆಲ್ಲ ಕೇಳ್ದ.
ಇದಾದ್ರಿ.
ಈ ಮಗಂದ ಟಿವಿ ಬಂದದ ಏನ್ ತೋರಿಸ್ತಾರೋ ಏನ್ ಮಗ ಕೆಲಸಕ್ಕೆ ಬರಲಾರದ ವಿಷಯಗಳು. It is none of our business ಇರ್ಬೋದು. ಪ್ರಪಂಚದಾಗ ಅನಾವಾಗ ಅಲ್ಲೆಲ್ಲೆಲ್ಲೆಲ್ಲ ಆಗ್ತಿರ್ತಾವ. ಅವು ತಗೊಂಡು ಏನ್ ಮಾಡೋದು ನಾವು? ನಮಗೇನ್ ಆಗೋದದ ಅದರಿಂದ? ನಮಗೇನ್ ಆಗಬೇಕಾಗ್ಯದ, ನಮ್ಮ ಬದುಕಿಗೆ ಏನ್ ಅನುಕೂಲ ಆಗ್ತದ, ಅದನ್ನ ತಿಳ್ಕೊಳ್ತಕ್ಕಂಥ ಪ್ರಯತ್ನಗಳು ಮಾಡ್ಬೇಕಾಗ್ತದ. ಮಾಧ್ಯಮಗಳು ಸಹಿತ ಅದಕ್ಕೆ ಹೆಚ್ಚಿಗೆ ವೈಭವೀಕರಿಸೋಕ್ಕಿಂತ ಇಂಥ ಕಾರ್ಯಕ್ರಮಗಳನ್ನೇ ವೈಭವಿಸ್ತಕ್ಕಂಥ ಮಾಡಿ ಇಲ್ಲಿ ಸಮಸ್ತ ರೈತರಿಗೆ ಎಜುಕೇಟ್ ಮಾಡ್ತಕ್ಕಂಥ, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕಾರ್ಯಗಳು ನಾಗರಿಕ ಸಮಾಜದ ಮುಖಾಂತರ ನಡೀಲಿ ಅಂತ ಹೇಳಿ ನಾನು ಆಶಿಸಿ, ಸೊ ಸರ್ಕಾರಗಳು ಆ ದಾರಿಯಲ್ಲಿ ಸಾಕ್ತಕ್ಕಂಥ ಪ್ರಯತ್ನಗಳು ಮಾಡ್ಲಿ ಅಂತ ಹೇಳಿ ನಾನು ಆಶಿಸಿ, ಸರ್ಕಾರದಿಂದ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿ ಭಾವನೆ ಬರಬಾರ್ದು. ರೈತರೇ ಸ್ವಾವಲಂಬಿಯಾಗಿ ನಮ್ಮ ಬದುಕಿಗೆ ನಾವು ಬದುಕ್ತೀವಿ ಅಂತಕ್ಕಂಥ ದಿನಗಳು ಬಂದಾಗ ಮಾತ್ರ ನಮ್ಮ ಬದುಕು ಉತ್ಕೃಷ್ಟವಾಗಿರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಅದ್ರ ಒಂದನ್ನ ಅದು ರಾಜ್ಯ ಕೇಂದ್ರ ಸರ್ಕಾರಗಳಿರ್ಬಹುದು, ಅದರ ಬೆಲೆಗಳನ್ನ ನಿಗದಿ ಮಾಡುವಲ್ಲಿ ಬಹುತೇಕ ಎಲ್ಲ ಭಾಗದ ದೇಶದ ಉದ್ದಕ್ಕೂ ನಿಗದಿ ಮಾಡುವಲ್ಲಿ ನಾವು ವಿಫಲರಾಗಿದ್ದೀವಿ. ಸೊ ಸರ್ಕಾರಗಳನ್ನ ನಿರ್ಣಯವನ್ನ ಮಾಡಬೇಕಾಗ್ತದೆ. ಬೆಂಬಲ ಬೆಲೆ ಅಂತ ಹೇಳಲ್ಲ, ಇವತ್ತೊಂದು ಪೆನ್ ಮಾಡಿದ್ರೆ ಅದಕ್ಕೆ ಎಷ್ಟು ಮ್ಯಾನುಫ್ಯಾಕ್ಚರಿಂಗ್ ಪ್ರೊಡಕ್ಷನ್ ಎಷ್ಟು ಖರ್ಚು ಬಂತು, ಅದು ಮಾರ್ಕೆಟ್ದಾಗ ಏನು ವ್ಯಾಲ್ಯೂ ಅದು. ಆದ್ರೆ ನಮಗಿಲ್ಲ. ಒಂದ್ ದಿವಸ ಮುಗುಲೆತ್ತರಕರೆ ಇರ್ತದೆ, ಒಂದ್ ದಿವಸ ಪಾತಾಳಕರೆ ಕುಸಿದಿರ್ತದೆ. ಸೊ ಇದನ್ನ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ನಾಗರಿಕ ಸಮಾಜದ ಸರ್ಕಾರಗಳು ಮಾಡಿದಾಗ ಮಾತ್ರ ರೈತ ಸ್ವಾಭಿಮಾನದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರಗಳು ಆ ರೀತಿಯಲ್ಲಿ ಕಾರ್ಯಗಳನ್ನು ಮಾಡ್ಲಿ ಅಂತ ಹೇಳಿ ನಾನು ಆಶಿಸಿ, ಒಟ್ಟಾರೆ ಈ ಕಬ್ಬಿನ ಬೆಳೆ ಕ್ಷೇತ್ರೋತ್ಸವ ಬಹಳ ಯಶಸ್ವಿಯಾಗಿ ಐರ್ಸಂಗ್ ಗ್ರಾಮದಲ್ಲಿ ಇವತ್ತೇನ್ ನಡೆದಿದೆ, ಇದು ಬೇರೆ ಬೇರೆ ಎಲ್ಲ ಕಡೆ ನಡೆಯಲಿಕ್ಕೆ ಇದನ್ನ ಪ್ರೇರಣೆ ಆಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಕೆಗಳನ್ನು ಹಾರೈಸಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Nimbenadu news ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.